ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಜೋಡಿಸುವವ, ಸೇರಿಸುವವ ಅವನು ಯಾರು ಅಂದ್ರೆ friend. Here afterwards it is the friendship around the world which remains, not the relationship. The friendship, that is Maitri, will lead the whole universe. Human world and non-human world, they will be led by this friend. Friend ಆಗಿ ಬಂದಿರೋದು ಯಾರು? ಗೌತಮ ಬುದ್ಧರು. ನಾವು ಎಷ್ಟೋ ಸತಿ ಮಾತಾಡ್ತೀವಿ, ನಮ್ಮಪ್ಪ ನನ್ನನ್ನ ಮಗನ್ ತರ ನೋಡ್ಲೇ ಇಲ್ಲ, ಫ್ರೆಂಡ್ ತರ ಬೆಳೆಸ್ತಾ, ಅದಕ್ಕೆ ನಾನು ಫ್ರೀ ಅಂತ. ನಮ್ಮ ಲೆಕ್ಚರರು ನಮ್ಮ ಜೊತೆಗೆ ಫ್ರೆಂಡ್ಲಿ ಆಗಿದ್ರು, ಅದಕ್ಕೆ ನಾನು ಜಾಸ್ತಿ ಕಲ್ತೆ ಅಂತ. ಸೊ ಬಂಧುಗಳೇ, ಕೊನೆಯದಾಗಿ ಒಂದು ಮಾತು ಹೇಳ್ಬಿಡ್ತೀನಿ. It is the friendship which remains in the universe that will lead the whole universe towards equality, mental, physical equality. ಆ ದಿಕ್ಕಿಗೆ ಈ ಸಮ್ಮೇಳನ ಒಂದು ಸಾಕ್ಷಿಯಾಗಿದೆ ಅಂತ ನಿನ್ನೆಯಿಂದ ಇವತ್ತಿನವರೆಗೆ ನಾನು ಖುದ್ದು ಅನುಭವಿಸಿ ಈ ಮಾತುಗಳನ್ನ ನಿಮ್ಮ ಜೊತೆ ಆಡ್ತಾ ಇದ್ದೀನಿ. ಇದನ್ನ ತಿಳ್ಕೊಳ್ಳೋದು ಹೇಗೆ ಅಂತಂದ್ರೆ, ಗೌತಮ ಬುದ್ಧರ ಎಕ್ಸಲೆಂಟ್ ವರ್ಡ್ ಏನು ಅಂತಂದ್ರೆ, ಪ್ರತಿಯೊಂದು ಸಂದರ್ಭದಲ್ಲಿ ಬಿ ಸೈಲೆಂಟ್ ಅಂಡ್ ನೋ, ಮೌನವಾಗಿ ಧ್ಯಾನಿಸಿ ತಿಳಿದುಕೋ ಅಂತ. ಆ ಕೆಲಸವನ್ನ ನಾವೆಲ್ಲ ಮಾಡೋದ್ರ ಮೂಲಕ ಇಡೀ ಜಗತ್ತಿನಲ್ಲಿ ಮೈತ್ರಿಯ ಪಯಣವನ್ನ ನಾವು ನೀವೆಲ್ಲ ಮುಂದುವರ್ಸೋಣ ಅಂತ ಹೇಳ್ತಾ ಇಷ್ಟು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಗೌರವಪೂರ್ವಕ ಕೃತಜ್ಞತೆಗಳು, ಅಭಿನಂದನೆಗಳನ್ನು.
ಇಂಥ ಒಂದು ಐತಿಹಾಸಿಕ ಸಮ್ಮೇಳನವನ್ನ ಮೈಸೂರಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಸಂಘಟಕರಿಗೆ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಎರಡನೇದು ಬಹಳ ಮುಖ್ಯವಾದಂಥದ್ದು, ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನ ಒಂದುಗೂಡಿಸ್ತಕ್ಕಂಥ ಪ್ರಯತ್ನಗಳನ್ನ ಮಾಡಿರ್ತಕ್ಕಂಥ ಈ ನಮ್ಮ ವೇದಿಕೆಯ ಚಿಂತಕರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬಂಧುಗಳೇ, ಎರಡು ಸಾವಿರ ವರ್ಷಗಳ ಹಿಂದೆ ಈ ದೇಶದಲ್ಲಿ ಅಸಮಾನತೆ, ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಲಿಂಗ ತಾರತಮ್ಯ ಇದೆಲ್ಲವನ್ನ ತೊಲಗಿಸಿ ಇದೆಲ್ಲವನ್ನ ತೊಲಗಿಸಿ ಈ ದೇಶದಲ್ಲಿ ಸಮ ಸಮಾಜವನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಒಂದು ಮಾರ್ಗದಲ್ಲಿ ಗೌತಮ ಬುದ್ಧ ಏನು ಸಾದ್ರು ಸಾಗಿದ್ರು, ಆ ಬುದ್ಧನ ಮಾರ್ಗ ಈ ದೇಶದಿಂದ ಕಣ್ಮರೆ ಆಗಿತ್ತು. ಅಂತ ಒಂದು ಬುದ್ಧನ ಮಾರ್ಗವನ್ನ ಇಪ್ಪತ್ತನೇ ಶತಮಾನದಲ್ಲಿ ನಮ್ಮೆಲ್ರಿಗೂ ತಂದುಕೊಡೋದ್ರ ಮುಖಾಂತರ ಪರಂ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗ್ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಒಂದು ಮುಕ್ತಿ ಮಾರ್ಗವನ್ನ ಕಲ್ಪಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಗೌರವಪೂರ್ವಕ ನಮನಗಳನ್ನ ಸಲ್ಲಿಸ್ತೇನೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಂತರ ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು ಏನು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮವನ್ನ ಸ್ವೀಕರಿಸಿ ಸ್ವೀಕರಿಸಿ ಹೇಳಿದಂಥದ್ದು, ನಾನು ಬುದ್ಧ ಧರ್ಮಕ್ಕೆ ಮತಾಂತರ ಆಗ್ತಾ ಇಲ್ಲ, ಮರಳಿ ನನ್ನ ಧರ್ಮಕ್ಕೆ ವಾಪಸ್ ಬಂದಿದ್ದೀನಿ ಅಂತ. ಸೊ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲ ಅನುಯಾಯಿಗಳ ಮೊದಲ ಕರ್ತವ್ಯ ಏನಂತಂದ್ರೆ, ಯಾವ ಧಮ್ಮಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮರಳಿದ್ರು ಆ ಧಮ್ಮಕ್ಕೆ ಇಡೀ ಸಮಾಜವನ್ನ ಮರಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು. ಸೊ ಬಂಧುಗಳೇ, ಇವತ್ತಿನ ಕಾಲಘಟ್ಟದಲ್ಲಿ ಬಹುಶಃ ದೇಶದ ಎಲ್ಲ ಅಂಗಗಳಲ್ಲಿ, ಎಲ್ಲ ಸ್ತರಗಳಲ್ಲಿ ಮಧು ಮನುವಾದ ಬಹಳ ಆಕ್ಟೋಪಸ್ ತರ ತನ್ನ ಹಿಡಿತವನ್ನ ಇಟ್ಕೊಂಡಿದೆ, ಗಟ್ಟಿಯಾಗಿ ಹಿಡ್ಕೊಂಡಿದೆ. ಬಹುಶಃ ಮಾತಾಡಿರ್ತಕ್ಕಂಥ ಚಿಂತಕರು ನಿನ್ನೆಯಿಂದ ಇವತ್ತವರೆಗೆ ನಡೆದಂತ ಎಲ್ಲ ಸೆಮಿನಾರ್ಗಳಲ್ಲಿ ಇವತ್ತಿನ ಕಾಲಘಟ್ಟದ ಅನೇಕ ವಿಚಾರಗಳನ್ನ ಇವತ್ತು ನಿಮ್ಮ ಮುಂದೆ ತಂದಿಟ್ಟಿದ್ದಾರೆ. ದೇಶದಲ್ಲಿ ಒಬ್ಬ ರಾಷ್ಟ್ರಪತಿ ಕೆಳವರ್ಗಕ್ಕೆ ಸೇರಿದ್ರು ಅಂತೇಳಿ ಅವರನ್ನ ರಾಷ್ಟ್ರಪತಿ ಆಗಿದ್ರು ಕೂಡ ಒಂದು ದೇವಸ್ಥಾನಕ್ಕೆ ಪ್ರವೇಶ ಕೊಡ್ಲಿಕ್ಕೆ ತಯಾರಿಲ್ಲದೆ ಇರತಕ್ಕಂಥ ಸಮಾಜ ಇದು. ನೀವು ಯಾವುದೇ ಸ್ಥಾನಮಾನದಲ್ಲಿರಿ, ಯಾವ ಲೆವೆಲ್ಗೆ ಅಂದ್ರೆ Supreme Court court chief justice ಆಗಿರಿ, ಆದ್ರೂ ನಿಮ್ಮ ಜಾತಿಯ ಕಾರಣಕ್ಕೆ ಅವಮಾನ ಮಾಡ್ತಕ್ಕಂಥ ಸಂದರ್ಭವನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಒಬ್ಬ ಹಿರಿಯ I P S ಅಧಿಕಾರಿ I G P ರ್ಯಾಂಕ್ನ ಅಧಿಕಾರಿ ಜಾತಿಯ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭವನ್ನ ನಾವು ಕಾಣ್ತಾ ಇದ್ದೀವಿ. ಇದನ್ನೆಲ್ಲ ಯಾಕೆ ಈ ಸಂದರ್ಭದಲ್ಲಿ ನಾವು ಜ್ಞಾಪಿಸ್ಕೋಬೇಕಾಗಿದೆ, ಮನನ ಮಾಡ್ಕೊಳ್ಬೇಕಾಗಿದೆ ಅಂದ್ರೆ, ಎಲ್ಲಿವರೆಗೆ ನಾವು ಈ ಸನಾತನ ಅಥವಾ ಹಿಂದೂ ಧರ್ಮ ಅನ್ನೋ ಸಂಕೋಲೆ ಒಳಗಡೆ ಸಿಕ್ಕಾಕೊಂಡಿರ್ತೀವೋ ಅಲ್ಲಿವರೆಗೆ ಈ ಎಲ್ಲ ಅಪಮಾನಗಳಿಗೆ, ದೌರ್ಜನ್ಯಗಳಿಗೆ, ದಬ್ಬಾಳಿಕೆಗೆ ನಮ್ಮನ್ನ ನಾವು ಒಳಗ ಒಳಪಡಿಸ್ಕೊಳ್ಳಿಕ್ಕೆ ನಾವು ತಯಾರಾಗಿರ್ಬೇಕಾಗುತ್ತೆ. ಹಂಗಾಗೇನೆ ಪರಂ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧ ಧರ್ಮವನ್ನ ಸ್ವೀಕಾರ ಮಾಡಿದಾಗ ನನಗೆ ನರಕದಿಂದ ಬಿಡುಗಡೆ ಆದಷ್ಟು ಸಂತೋಷ ಆಗಿದೆ ಅಂತ ಹೇಳಿದ್ರು. ಸೊ ಈಗ ನಾವು ಕೂಡ ಈ ನರಕದಿಂದ ಬಿಡುಗಡೆ ಆಗ್ತಕ್ಕಂಥ ಮಾರ್ಗವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸ್ಕೊಟ್ಟಿದ್ದಾರೆ. ಆ ಮಾರ್ಗದಲ್ಲಿ ನಾವು ಸಾಗಬೇಕಾಗಿದೆ. ಇಂಥ ಸಾಗುವಂತ ಸಂದರ್ಭದಲ್ಲಿ ನಮ್ಮ ಈ ದೇಶದ ಬಹುದೊಡ್ಡ ರಾಜಕೀಯ ವಿಜ್ಞಾನಿ ಮಾನ್ಯವರ್ ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರು ಒಂದು ಮಾತು ಹೇಳ್ತಾರೆ. ಅದೆಷ್ಟು ಅದ್ಭುತವಾಗಿದೆ ಅಂತಂದ್ರೆ, ಈ ದೇಶದಲ್ಲಿ ಭಗವಾನ್ ಬುದ್ಧ, ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜ್, ಪೆರಿಯಾರ್ ರಾಮಸ್ವಾಮಿ ನಾಯಕರು, ಶ್ರೀ ತಂದೆ ಪೆರಿಯಾರ್ ರಾಮಸ್ವಾಮಿ ನಾಯ್ಕರವರು, ಶ್ರೀ ನಾರಾಯಣಗುರು, ಈ ಎಲ್ಲ ಮಹಾಪುರುಷರು ಯಾವ ಚಳುವಳಿಯನ್ನ ಪ್ರಾರಂಭ ಮಾಡಿದ್ರು ಆ ಚಳುವಳಿಯ ಬಗ್ಗೆ ನಾವು ಅತಿ ಹೆಚ್ಚು ತಲೆ ಉಪಯೋಗಿಸ್ತಕ್ಕಂಥ ಅಗತ್ಯ ಇಲ್ಲ. ಅವರು ಏನು ಚಳುವಳಿಯನ್ನ ಮಾಡಿದ್ರು ನಾವು ಅದನ್ನ ಮುಂದುವರಿಸಿದ್ರೆ ಸಾಕು ಅಂತ ಹೇಳ್ತಾರೆ.
ಖಂಡದಲ್ಲಿ ಬಹಳ ದೊಡ್ಡ ಪ್ರಮಾಣದ ಪ್ರತಿರೋಧ ತರದೆ ಬಸವಣ್ಣ ಮತ್ತು ಬಸವಾದಿ ಶರಣರು ಅದನ್ನ ಕಾರ್ಯರೂಪ ಮಾಡೋದು ನಮ್ಮ ಬಾಬಾ ಸಾಹೇಬರು. ಸೊ ಬಸವಣ್ಣವ್ರು ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಣಿಯೋ, ಸತ್ಯವನ್ನು ನುಡಿಪುದೇ ದೇವಲೋಕ, ಮಿಥ್ಯವನ್ನು ನುಡಿಪುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀನೇ ಪ್ರಮಾಣ ಅಂತ ಹೇಳಿ ನಮಗೆ ಏನು ಅವತ್ತಿನ ಕಾಲ ಬಾಬಾ ಸಾಹೇಬ್ರನ್ನ ಅವತ್ತಿನ ಕಾಲದಲ್ಲೇ ಅವರು ಒಬ್ಬರು ಒಂದು ಸಾವರ್ಕರ್ ಅಂತ ಏನಿವತ್ತು ಬಹಳ ಚರ್ಚೆಯಲ್ಲಿದೆ, ಅವರು ಮಾತಾಡ್ತಾರೆ ಬಾಬಾ ಸಾಹೇಬ್ರನ್ನ ಒಂದು ನವಯಾನದ ಬಗ್ಗೆ. ಏನ್ ಹೇಳ್ತಾರೆ ಅಂದ್ರೆ, it is useless act to a non combative religion ಅಂತಾರೆ. ಅಂದ್ರೆ ಅದು ಒಂದು ಉಪಯೋಗಕರವಾದ ಕ್ರಿಯೆ ಅಲ್ವೇ ಅಲ್ಲ, ಅದು ಒಂದು ರೀತಿ ಗಟ್ಟಿಯಾಗಿ ವಿರೋಧ ಮಾಡದೇ ಇರೋ ಧರ್ಮಕ್ಕೆ ಅವರು ಒಂದು ರೀತಿ ಸಾಮೂಹಿಕ ಪರಿವರ್ತನೆ ಅಂತ ಹೇಳ್ತಾರೆ. ಆದ್ರೆ ಅವ್ರು ಹೇಳಿದ ಮಾತು ಖಂಡಿತ ಸುಳ್ಳು ಅಂತ ನಮಗೆ ಗೊತ್ತಾಗಿದೆ. ಇವತ್ತು ಯಾವುದಾದ್ರೂ ದೊಡ್ಡ ಪ್ರಮಾಣದಲ್ಲಿ ಅಹಿಂಸಾ ಮಾರ್ಗದಲ್ಲಿ ಒಂದು ಪ್ರತಿರೋಧ ತರ ಒಂದು ಕ್ರಾಂತಿ ಹುಟ್ಟಾಕೋ ಧರ್ಮ ವಾದ ಸಿದ್ಧಾಂತ ಇದ್ದರೆ ಅದೇ ಬುದ್ಧ ಬಸವ ಅಂಬೇಡ್ಕರ್ ವಾದ, ಅದೇ ಸಮಾನತಾವಾದ, ಅದೇ ಸಮ ಸಮಾಜವಾದ. ಸೊ ನಾವೆಲ್ಲರೂ ಸೇರಿ ಅದನ್ನ ಕಾರ್ಯರೂಪಕ್ಕೆ ತರಬೇಕು, ಅದನ್ನ ನಾವು ಅದನ್ನ ಜೀವಂತವಾಗಿ ಬದುಕಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ KARNATAKA, ಜೈ ಭೀಮ್.
ಗಚ್ಚಾಮಿ. ಬೌದ್ಧ ಮಹಾಸಮ್ಮೇಳನ mysuru ಇನಲ್ಲಿ ಎಲ್ಲ ಸಹಮನಸ್ಕ ಬಂಧುಗಳು, ಬಾಬಾ ಸಾಹೇಬರ ಅನುಯಾಯಿಗಳು, ಬುದ್ಧನ ಅನುಯಾಯಿಗಳು ಒಂದೆಡೆ ಸೇರಿ ಬಹಳ ವರ್ಷಗಳ ಕನಸನ್ನ ಇಂದು ಸಾಕಾರಗೊಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಾನಾದರೂ ಇದನ್ನ ಧಾರ್ಮಿಕ ವೇದಿಕೆಯ ಮಹತ್ವವನ್ನು ಎತ್ತಿಹಿಡಿಯುವ ಜವಾಬ್ದಾರಿನಲ್ಲಿ ನಮ್ಮ ಮಾತುಗಳಿಗೆ ಅವಕಾಶ ಸರಿಯಲ್ಲ ಅಥವಾ ಧಾರ್ಮಿಕ ವಿಚಾರಗಳನ್ನ ಬೌದ್ಧ ಭಿಕ್ಷುಗಳು ಸಮೇತ ಹಲವಾರು ವಿಷಯಾಧಾರಿತವಾದಂಥ ಚರ್ಚೆಗೆ ಅನುವು ಮಾಡಿಕೊಡ್ತಕ್ಕಂಥದ್ದು ಸೂಕ್ತ ಅನ್ನುವಂಥ ತೀರ್ಮಾನದಲ್ಲಿ ಜ್ಞಾನಪ್ರಕಾಶ್ ಸ್ವಾಮೀಜಿ ಮತ್ತು ನಮ್ಮ ಪುರುಷೋತ್ತಮ್ ಸ್ನೇಹಿತರು, ಹಲವಾರು ಸ್ನೇಹಿತರುಗಳು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಮೈಸೂರನ್ನ ಕೇಂದ್ರೀಕೃತಗೊಳಿಸಿ ಇಡೀ ರಾಷ್ಟ್ರದ ಗಮನವನ್ನು ಸೆಳೆದಿರೋದಕ್ಕೆ ನಾನು ಅತ್ಯಂತ ಅಭಿನಂದನೆಗಳನ್ನ ಅವರೆಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಪ್ರತಿ ವರ್ಷ ನಮ್ಮೆಲ್ಲರ ಸಮ್ಮೇಳನ ಶಾಶ್ವತವಾಗಿ ನಡೀಲಿ, ಇದೇ ನಮ್ಮ ನಿಜವಾದಂಥ ಹಬ್ಬ ಆಗಲಿ. ತನ್ಮೂಲಕ ಬಾಬಾ ಸಾಹೇಬರಿಗೆ ಬುದ್ಧನ ಬುದ್ಧ ನಡೆಗೆ ನಮ್ಮೆಲ್ಲರ ನಡೆ ಆಗೋದು ಸರಿ ಹೊಂದದೆ ಅನ್ನುವಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮ ಮತ್ತು ಈ ಸಂಯೋಜಕರು ಮತ್ತು ಭಾಗವಹಿಸಿದಂಥ ಎಲ್ಲ ಬುದ್ಧ ಬಂಧುಗಳು, ಭೀಮ ಬಂಧುಗಳು ಎಲ್ರಿಗೂ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಬೌದ್ಧ ಸಮ್ಮೇಳನ ಮಾಡಬೇಕು, ಬೌದ್ಧನ ವಿಚಾರಗಳನ್ನ ಮತ್ತೆ ನಾವು ಹೊಸ ಸಮಾಜಕ್ಕೆ, ಹೊಸ ಪೀಳಿಗೆ ಅವರ ಹೋರಾಟ, ಅವರ ವಿಚಾರಣೆಗಳನ್ನ ಬಿತ್ತರಿಸಬೇಕಂತ ಸಮ್ಮೇಳನದ ಉದ್ದೇಶ ಅಂತ ನಾವು ಭಾವಿಸಿದ್ದೇನೆ. ಬೌದ್ಧ ಸಮ್ಮೇಳನ ಬಹಳ ಪುರಾತನ ಧರ್ಮ, ಆರನೇ ಶತಮಾನದಲ್ಲಿ ಇರುವಂಥ ಈ ಧರ್ಮ ಇದು ಬಹಳಷ್ಟು ನಮ್ಮ ದೇಶದಲ್ಲಿ ಬೆಳಿಬೇಕಾಗಿತ್ತು. ನಮ್ಮ ದೇಶದಲ್ಲಿ ಬೆಳೆದೇ ಬೇರೆ ದೇಶ ವಿದೇಶಗಳಲ್ಲಿ ಹೆಚ್ಚು ಪ್ರಚಲಿತವಾಗಿರುವಂಥ ಧರ್ಮ. ಯಾಕಂದ್ರೆ ಇದನ್ನು ಬೆಳಿಲಿಕ್ಕೆ ಇಲ್ಲಿ ಮನುವಾದಿಗಳು ಅವಕಾಶ ಕೊಡಲಿಲ್ಲ. ಈ ಧರ್ಮ ಸಮಾನತೆ ಸಾರುವಂಥದ್ದು, ಮನುಷ್ಯರು ಮನುಷ್ಯರಾಗಿ ಬಾಳಬೇಕು, ಹಲವಾರು ಸಮಾಜಮುಖಿ ಚಿಂತನೆಗಳು ಉಳಿದಂಥ ಬೌದ್ಧನ ವಿಚಾರಗಳು. ಬಹುಶಃ ಅದರ ಮತ್ತೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂಲಕ ಯಾವ ರೀತಿ ಅವರ ವಿಚಾರಗಳನ್ನು ನಾವು ಪ್ರಚಾರ ಮಾಡ್ತೇವೆ, ಪ್ರತಿಯೊಬ್ಬರಿಗೆ ಮೂಡಿಸುವಂಥ ಪ್ರಯತ್ನ ಮಾಡ್ತೀವಿ. ಬುದ್ಧನ ವಿಚಾರಗಳು ಕೂಡ ಅದೇ ರೀತಿಯಲ್ಲಿ ಪ್ರಾರಂಭ ಆಗಬೇಕು. ಅದು ಮೈಸೂರಿನಿಂದ ಪ್ರಾರಂಭ ಆಗಬೇಕಂತ ತಮ್ಮೆಲ್ಲರಲ್ಲಿ ನನ್ನ ವಿನಂತಿ. ಈ ಸಮ್ಮೇಳನದಲ್ಲಿ ವಿಶೇಷವಾಗಿ ತಾವು ಭಾಗವಹಿಸಿದ ಇದರ ಜೊತೆಗೆ ಮುಂದಿನ ಸಮ್ಮೇಳನ ನಿಮ್ಮ ಮಕ್ಕಳ ಬರಬೇಕು.
ನೀವು ಅವ್ರದಾಗೆ ಹೇಳಿದ್ರೆ ಇದು ಮುಂದೆ ಬೆಳಿತೈತಿ, ಇಲ್ಲ ನಿಮ್ಮಿಂದ ಅಂದ್ರೆ ಕೊನೆಗೆ ನಿಮ್ಮಿಂದನೇ ಕೊನೆಗೆ. ಮನೆಯಲ್ಲಿರುವಂಥ ಹೆಂಗಸರು ಇದರಲ್ಲಿ ಹೆಚ್ಚು ಆಸಕ್ತಿ ವಹಿಸಿದಾಗ ಮಾತ್ರ ಇದನ್ನು ಇನ್ನೂ ಬೆಳೀಲಿಕ್ಕೆ ಅವಕಾಶಗಳಿದೆ. ಅದಕ್ಕಾಗಿ ಆ ನಿಟ್ಟಿನಲ್ಲಿ ನಮ್ಮ ಸಹೋದ್ಯೋಗಿಗಳು ಎಲ್ಲರೂ ಚಿಂತನೆ ಮಾಡಬೇಕು. ನಿಮ್ಮ ಮಕ್ಕಳನ್ನ ಕಡ್ಡಾಯ ಕರ್ಕೊಂಡು ಬನ್ನಿ ಮುಂದಿನ ಸಾರಿ. ಅವ್ರಿಗೆ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಯಾರು, ಅವ್ರ ವಿಚಾರಗಳೇನು, ಬುದ್ಧ ಯಾರು, ಅವ್ರ ವಿಚಾರಗಳೇನು, ಬಸವಣ್ಣವ್ರು ಯಾರು, ಬಸವಣ್ಣವ್ರ ವಿಚಾರಗಳೇನು, ಪೆರಿಯಾರ್ ಯಾರು, ಸಾವಿತ್ರಿಬಾಯಿ ಫುಲೆ ಯಾರು, ಅವ್ರ ವಿಚಾರಗಳೇನು ಈ ದೇಶಕ್ಕೆ ಕೊಡುಗೆ ಅನ್ನೋದನ್ನ ಹೇಳುವಂಥ ಪ್ರಯತ್ನ ಮುಂದಿನ ಸಮ್ಮೇಳನದಲ್ಲಿ ನಿಮ್ಮ ಮಕ್ಕಳಿಗೆ ಹೇಳಿದ್ರೆ ಬಹುಶಃ ಖಂಡಿತವಾಗಿ ಒಂದು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಇನ್ನು ಬಹಳ ವೇಗದಲ್ಲಿ ಈ ವಿಚಾರನ ಕಟ್ಟಬಹುದು ಅಂತ ತಮ್ಮಲ್ಲಿ ನಾವು ಹೇಳ್ತಾ ಇದ್ದೇವೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಸಂಸದರಾದ ಮೇಲೆ ನಾವು ಕಳಿಸಿದ್ದು ಎಲ್ಲಿಗೆ, ಯಾರನ್ನೇ ಭೇಟಿಯಾಗಲಿಕ್ಕೆ ಕಳಿಸಿದ್ದೀವಿ? ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರನ್ನೇ ಭೇಟಿಯಾಗಲಿಕ್ಕೆ ಬೆಳಗಾವಿಯಿಂದ ಕಳಿಸಿದ್ದೀವಿ. ನಾನು ಕೂಡ ನಮ್ಮ ಬಯಲೂರಿನ ಯಜುಗುಣಂದ ಸ್ವಾಮೀಜಿಯವರನ್ನ ಭೇಟಿ ಆಗಲಿಕ್ಕೆ ಮಂತ್ರಿ ಆದ್ಮೇಲೆ ನಾವು ಹೋಗಿದ್ದೆ. ಇದನ್ನೇ ಮಕ್ಕಳಿಗೆ ಕಲಿಸುವಂತ ಪ್ರಯತ್ನ ಮಾಡಿ. ನೀವು ಗೊತ್ತಿದೆ, ಕಲ್ತಿದ್ರೆ ಎಲ್ಲ ಗೊತ್ತಿದೆ, ಆದರೆ ಮುಂದೆ ಹೊರಿಬೇಕಿದು ವಿಚಾರಗಳು. ಅತ್ಯಂತ ಹಳೆಯ ನಳಂದ ವಿಶ್ವವಿದ್ಯಾಲಯ, ಅದನ್ನ ಯಾಕೆ ಸುಟ್ರು, ಅಲ್ಲಿರುವಂಥ ಪುಸ್ತಕಗಳನ್ನ ಯಾಕೆ ನಾಶಪಡಿಸ್ಲಿಕ್ಕೆ ಪ್ರಯತ್ನ ಪಟ್ರು, ಬಸವಣ್ಣವರ ವಚನಗಳನ್ನ ಯಾಕೆ ನಾಶಪಡಿಸಲಿಕ್ಕೆ ಪ್ರಯತ್ನ ಪಟ್ರು, ಈಗ ಪ್ರಸ್ತುತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಯಾಕೆ ಬದಲಾವಣೆಗೆ ಬಯಸ್ತಿದ್ದಾರೆ ಅನ್ನೋದು ತಿಳುವಳಿಕೆ ಕೊಡೋದು ಬಹಳ ಅವಶ್ಯಕತೆ ಇದೆ. ಇದು ನಿಮ್ಮ ಮಕ್ಕಳಿಗೆ ತಿಳಿಬೇಕು, ನಿಮ್ಮ ಮನೆಯ ಮನೆ ಇರುವಂತ ಹೆಣ್ಣು ಮಕ್ಕಳಿಗೆ ತಿಳಿಯೋದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳ ಆಗಬೇಕು. ಮತ್ತು ನಮಗೆ ರಾಜಕೀಯ ಸ್ಥಾನಮಾನ ಕೂಡ ಹೆಚ್ಚಿನ ಸಿಗುವುದು ಬಹಳ ಅವಶ್ಯಕತೆ ಇದೆ. ಅಂಬೇಡ್ಕರ್ ಅನ್ವಯಿಗಳಿಗೆ ಅದು ಸಿಗಬೇಕಾದ ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಾವು ಗಟ್ಟಿಯಾಗಿ ಕೆಲಸ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ ಮಗ ಖಂಡಿತ ನಾವು ಯಶಸ್ವಿ ಆಗ್ತೀವಿ. ನೀವು ಎಲ್ಲಿಯವರೆಗೆ ಗಟ್ಟಿಯಾಗಿ ಉಳಿದಿರಿ ಅಲ್ಲಿವರೆಗೆ ಅಂಬೇಡ್ಕರ್ ಚಿಂತನೆ, ಬುದ್ಧನ ಚಿಂತನೆ ಗಟ್ಟಿಯಾಗಿರ್ತದೆ. ನೀವು ಎಲ್ಲಿಗೆ ಹಿಂದೆ ಸರಿದ್ರೆ ಬಹುಶಃ ಇಂಬ್ಯಾಲೆನ್ಸ್ ಆಗ್ತದೆ, ಮತ್ತೆ ಮನುವಾದಿಗಳ ಕೈಯಲ್ಲಿ ಈ ದೇಶ ಹೋಗೋದ್ರಲ್ಲಿ ಸಂದೇಹ ಇಲ್ಲ. ನೀವು ಗಟ್ಟಿಯಾಗಿ ನಿಮ್ಮ ಜೊತೆಗೆ ಬೇರೆ ಸಮುದಾಯದವರನ್ನ ಈ ಸಮ್ಮೇಳನ ಕರ್ಕೊಂಡು ಬರ್ಬೇಕು. ನೀವು ಅಷ್ಟೇ ಅಲ್ಲ, ಬರೀ ನಾವು ದಲಿತರು, ಬುದ್ಧಿಸಮ್ಗೆ ಸಂಬಂಧಪಟ್ಟವ್ರು ಅಷ್ಟೇ ಬರೋದು ಅಲ್ಲದೆ, ಈ ಬುದ್ಧಿಸಮ್ ಏನು ಮಾಡಿದೆ ಈ ದೇಶಕ್ಕೆ, ಅಂಬೇಡ್ಕರ್ ಸಂವಿಧಾನದಿಂದ ಎಷ್ಟು ಲಾಭ ಆಗಿದೆ ಅಂತ ತಿಳುವಳಿಕೆ ಇತರ ಜನ ಕೊಡೋದು ಬಹಳ ಅವಶ್ಯಕತೆ ಇದೆ. ನಮಗೆ ಗೊತ್ತಿದೆ ಅವ್ರ ಬಗ್ಗೆ, ಅವರ ಅಭಿಮಾನಿಗಳು ನಾವು, ಅವ್ರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯುವಂತ ನಾವೆಲ್ಲ ನಡೀತಾನೆ ಇದ್ದೇವೆ. ಆದರೆ ಈ ದಾರಿಯಲ್ಲಿ ಬೇರೆಯವ್ರ ಥರದ್ದು ಬಹಳ ಅವಶ್ಯಕತೆ ಇದೆ. ಬಹಳಷ್ಟು ಜನ ಸಂವಿಧಾನದ ಮೂಲಕ ಹಲವಾರು ಹುದ್ದೆಗಳನ್ನ ಅಲಂಕಾರ ಅವರು ಪಡೆದರೂ ಕೂಡ ಅವರು ಅಂಬೇಡ್ಕರ್ ಅವ್ರನ್ನ ವಿರೋಧ ಮಾಡುವಂಥ ಸ್ಥಿತಿಯಲ್ಲಿ ಅವರಿದ್ದಾರೆ. ಅದಕ್ಕೆ ಇದು ಸಂವಿಧಾನ ಕೇವಲ ಎಸ್ ಸಿ ಎಸ್ ಟಿಗಳಿಗೆಲ್ಲ, ಎಲ್ಲ ಮನುಷ್ಯರಿಗೆ, ಎಲ್ಲ ಸಮಾಜದವರಿಗೆ ಇದು ತಿಳುವಳಿಕೆ ಕೊಡೋದು ಬಹಳ ಅವಶ್ಯಕತೆ ಇದೆ. ಅದು ಮುಂದಿನ ದಿನಗಳಲ್ಲಿ ಹೆಚ್ಚು ಪ್ರಚಾರ ಆಗಬೇಕು. ಯಾಕಂದ್ರೆ ಇವರೆಲ್ಲ ಸಮುದಾಯಕ್ಕೆ ಸಮಾನ ಅವಕಾಶ ಕೊಟ್ಟವರು. ಬರೀ ದಲಿತರಿಗೆ, ಬರೀ ಬೌದ್ಧರಿಗೆ ದಾರಿ ತೋರಿಸಿದಂಥ ಬುದ್ಧರಲ್ಲ. ಈ ದೇಶದಲ್ಲಿರೋ ಎಲ್ಲರೂ ಸಮನಾಗಿರಬೇಕು, ಸಮಾನ ಅವಕಾಶಗಳು ಸಿಗಬೇಕು, ಸಮಾನ ಸಂಪತ್ತು ಸಿಗಬೇಕಂತ ಪ್ರತಿಪಾದನೆ ಮಾಡಿದಂಥ ಮಹಾನ್ ನಾಯಕರು. ಅದಕ್ಕಾಗಿ ನಮ್ಮ ಮುಂದಿನ ಹೋರಾಟ ರೂಪರೇಷೆಗಳು ಕೂಡ ವಿಭಿನ್ನವಾಗಿರಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.